ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸುಮಲತಾ ಅಂಬರೀಷ್ ಸ್ಫುರದ್ರೂಪಿ ಚೆಲುವೆ. ವಯಸ್ಸು 60ಆದ್ರೂ ಇಂದಿಗೂ ಮಾಸದ ಚೆಲುವು. ಡಾಕ್ಟರ್ ರಾಜ್ಕುಮಾರ್ ಅವರ ರವಿಚಂದ್ರ ಸಿನಿಮಾದಿಂದ ಶುರುವಾದ ಇವರ ಬಣ್ಣದ ಬದುಕು ಮಾಜಿ ಸಂಸದೆ ಸ್ಥಾನದವರೆಗೂ ತಂದು ನಿಲ್ಲಿಸಿದೆ. ನಟಿ, ರಾಜಕಾರಣಿ, ಸಂಸದೆಯಾಗಿದ್ದ ಸುಮಲತಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಂಡ ಎವರ್ ಗ್ರೀನ್ ನಟಿಯರಲ್ಲೊಬ್ಬರು. ನಮಗೆ ನಿಮಗೆಲ್ಲ ಸುಮಲತಾ ಹಾಗೂ ಅವರ ಪತಿ ಅಂಬರೀಷ್ ಅವರ ಬಗ್ಗೆ ಗೊತ್ತೇ ಇದೆ. ಅಂಬಿ ಅವರನ್ನ ಮದುವೆಯಾಗಿದ್ದು, ಆಮೇಲೆ ಬೆಸ್ಟ್ ಕಪಲ್ ಅನ್ನೋ ಹಾಗೆ ಜೀವನ ನಡೆಸಿದ್ದು. ಆದರೆ ಸುಮಲತಾ ಅವರ ಹಿನ್ನೆಲೆ ಬಹುತೇಕರಿಗೆ ಗೊತ್ತಿಲ್ಲ. ಸುಮಲತಾ ತಂದೆ ತೆಲುಗು, ತಮಿಳು ಮತ್ತು ಹಿಂದಿ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು. ಅಂದಿನ ಕಾಲದಲ್ಲೇ ಬಹು ಬೇಡಿಕೆಯ ತಂತ್ರಜ್ಞರಾಗಿದ್ದವರು. ಕೈತುಂಬ ಕಾಸಿತ್ತು, ಒಳ್ಳೆ ನೇಮು ಫೇಮು ಇತ್ತು. ಇಂಥ ಹೊತ್ತಲ್ಲೇ ಭಗವಂತ ಮೋಸದಾಟವಾಡಿದ್ದ. ಸುಮಲತಾ 7 ವರ್ಷದವರಿದ್ದಾಗಲೇ ತಂದೆ ತೀರಿ ಹೋಗ್ತಾರೆ. ಆಮೇಲೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. 5 ಮಕ್ಕಳನ್ನ ಕಟ್ಕೊಂಡು ಹೆಣ್ಣೊಬ್ಳು ಜೀವನ ನಡೆಸೋದು ಅಂದ್ರೆ ತಮಾಷೆ ಮಾತಲ್ಲ. ಸುಮಲತಾ ಬದುಕಿನ ಬಂಡಿ ಬಗ್ಗೆ ಗೊತ್ತಿರದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸುಮಲತಾ ಅಂಬರೀಷ್ ಲೈಫ್ ಹಿಸ್ಟ್ರಿ ಹೇಳೋದಿಕ್ಕೂ ಮೊದಲು ಅವರ ಸಿನಿ ಜರ್ನಿ ಬಗ್ಗೆ ಕ್ವಿಕ್ ಆಗಿ ಹೇಳಿಬಿಡ್ತೀವಿ. ವಿ ಮದನ್ ಮೋಹನ್ ರೂಪಾ ದಂಪತಿಯ ಮಗಳು ಸುಮಲತಾ ತೆಲುಗು, ಮಲಯಾಳಂ, ಕನ್ನಡ, ತಮಿಳು ಮತ್ತು ಹಿಂದಿಯಲ್ಲಿ 220ಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 1963ರಲ್ಲಿ ಚೆನ್ನೈನಲ್ಲಿ ಜನಿಸಿದ ಸುಮಲತಾ ಬೆಳೆದಿದ್ದೆಲ್ಲ ಮುಂಬೈ ಮತ್ತು ಆಂಧ್ರ ಪ್ರದೇಶದಲ್ಲಿ. ತಮ್ಮ 15ನೇ ವಯಸ್ಸಿನಲ್ಲೇ ಆಂಧ್ರ ಪ್ರದೇಶದ ಬ್ಯೂಟಿ ಕಾಂಪಿಟೇಷನ್ನಲ್ಲಿ ವಿಜೇತರಾಗಿ ತಮಿಳು ಮತ್ತು ತೆಲುಗು ಸಿನಿಮಾ ರಂಗದಲ್ಲಿ ಸಕ್ರಿಯರಾದವರು. ಆತ್ಮೀಯರೇ, ಹೀರೋ ಆಗಲಿ ಹೀರೋಯಿನ್ನೇ ಆಗಲಿ ಸಿನಿಮಾ ರಂಗದಲ್ಲಿ ಬಹಳಷ್ಟು ದೂರದವರೆಗೆ ಪಯಣ ಸಾಗಿಸಬೇಕು ಅಂದ್ರೆ ಅವರು ಮಾಡೋ ಮೊದಲ ಸಿನಿಮಾ ಗಟ್ಟಿಯಾಗಿ ನಿಲ್ಲಬೇಕು. ಆಗ ಮಾತ್ರ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸೋದಕ್ಕೆ ಸಾಧ್ಯ. ಇಂತಹದೊಂದು ಸದಾವಕಾಶ ಸುಮಲತಾಗೆ ಹುಡ್ಕೊಂಡು ಬಂದಿತ್ತು. ಅಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ಅಭಿನಯಿಸೋದು ಅಂದ್ರೆ ಅದೆಷ್ಟೋ ಮಂದಿ ತಮ್ಮ ಅದೃಷ್ಟ ಅಂದ್ಕೊಳ್ತಿದ್ರು. ಇಂಥ ಹೊತ್ತಲ್ಲೇ ರಾಜ್ಕುಮಾರ್ ಅವರ ರವಿಚಂದ್ರ ಸಿನಿಮಾಗೆ ಹೀರೋಯಿನ್ ಆಗಿ ಸುಮಲತಾ ಆಯ್ಕೆಯಾಗ್ತಾರೆ. ಇಲ್ಲಿಂದಲೇ ಸುಮಲತಾ ಅವರ ಸಿನಿಮಾ ರಂಗಕ್ಕೆ ಭದ್ರ ಬುನಾದಿ ಸಿಕ್ಕಂತಾಗುತ್ತೆ. ರವಿಚಂದ್ರ ಸಿನಿಮಾ ದೊಡ್ಡ ಹಿಟ್ ಆಗ್ತಾ ಇದ್ದಂತೆ ಆಹುತಿ, ಅವತಾರ ಪುರುಷ, ತಾಯಿ ಕನಸು, ಕರ್ಣ, ಕಥಾನಾಯಕ ಸೇರಿದಂತೆ ನಾನಾ ಸಿನಿಮಾಗಳಲ್ಲಿ ನಟಿಸಿದ್ರು. ತಮ್ಮ ಅಭಿನಯದ ಮೂಲಕವೇ ಸಿನಿಪ್ರಿಯರ ಮನಸ್ಸಿಗೆ ಹತ್ತಿರವಾದವರು ಸುಮಲತಾ ಅಂಬರೀಷ್. ಇವರ ನಟನೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿದ್ವು. ಸುಮಲತಾ ಆಹುತಿ ಸಿನಿಮಾದ ಟೈಮ್ನಲ್ಲಿ ಅಂಬರೀಷ್ ಜೊತೆ ಪ್ರೇಮ ಬಂಧನದಲ್ಲಿ ಸಿಲುಕಿ 1991ರಲ್ಲಿ ಹಸೆಮಣೆ ಏರಿದ್ರು.
ಆತ್ಮೀಯರೇ, ಸುಮಲತಾ ಅಂಬರೀಷ್ ಶ್ರೀಮಂತ ಕುಟುಂಬದಿಂದಲೇ ಬೆಳೆದು ಬಂದವರು. ಕನ್ನಡ ಸಿನಿಮಾ ರಂಗದ ಪ್ರಮುಖ ನಟಿ ಮತ್ತು ರಾಜಕಾರಣಿಯಾಗಿರೋ ಸುಮಲತಾ ಅವರ ತಂದೆ ಕೂಡ ಸಿನಿ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡ್ತಾ ಇದ್ರು. ಆಗಿನ ಕಾಲಕ್ಕೆ ಸುಮಲತಾ ತಂದೆ ದೊಡ್ಡ ಸ್ಟಾರ್. ತಮಿಳು, ಹಿಂದಿ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದ ವಿ ಮದನ್ ಮೋಹನ್ ತುಂಬಾ ಬೇಡಿಕೆಯುಳ್ಳ ಪ್ರತಿಭೆಯಾಗಿ ಗುರುತಿಸಿಕೊಂಡಿದ್ರು. ವಿ ಮದನ್ ಮೋಹನ್ ಮತ್ತು ರೂಪಾ ಮೋಹನ್ ದಂಪತಿಯ 5 ಮಕ್ಕಳಲ್ಲಿ ನಾಲ್ಕನೆಯವರು ಸುಮಲತಾ. ಚೆನ್ನೈನಲ್ಲಿ ಹುಟ್ಟಿದ ಇವರು ಮುಂಬೈನಲ್ಲಿ ನೆಲೆಸಿದ್ರು. ರೇಣುಕಾ, ರೋಹಿಣಿ ಅಕ್ಕಂದಿರು, ಅಣ್ಣ ರಾಜೇಂದ್ರ ಪ್ರಸಾದ್, ತಂಗಿ ಕೃಷ್ಣಪ್ರಿಯ. ಅಂದಿನ ಕಾಲದಲ್ಲೇ ಸುಮಲತಾ ಅವರ ತಂದೆ ಅಗರ್ಭ ಶ್ರೀಮಂತರಾಗಿದ್ರು. ವಿ ಮದನ್ ಮೋಹನ್ ಯುಕೆಯಲ್ಲಿ ತರಬೇತಿ ಪಡೆದು ಭಾರತಕ್ಕೆ ಬಂದಿದ್ದ ಏಕೈಕ ವ್ಯಕ್ತಿ. ಇಂದಿನ ವಿಎಫ್ಎಕ್ಸ್, ಸಿಜಿ ಕೆಲಸಗಳನ್ನ ಆಗ ಸ್ಪೆಷಲ್ ಎಫೆಕ್ಟ್ ಅಂತ ಕರೆಯಲಾಗ್ತಾ ಇತ್ತು. ಅಂದಿನ ಕಾಲದಲ್ಲಿ ಫಾರಿನ್ಗೆ ಹೋಗಿ ಟ್ರೈನಿಂಗ್ ತೆಗೆದುಕೊಂಡು ಬಂದಿದ್ರು ಅಂದ್ರೆ ತಮಾಷೆ ಮಾತಲ್ಲ. ವಿದೇಶಕ್ಕೆ ಹೋಗೋದು ದೊಡ್ಡ ಮಾತು, ಅಂತಹದ್ರಲ್ಲಿ ಫಾರಿನಲ್ಲಿ ತರಬೇತಿ ಪಡೆಯೋದು ಅಂದ್ರೆ ಸಾಮಾನ್ಯರ ಕೈಯಲ್ಲಿ ಆಗದಿರೋ ಕೆಲಸ. ಸ್ಪೆಷಲ್ ಎಫೆಕ್ಟ್ಸ್ ಮತ್ತು ಟೈಟಲ್ ಡಿಸೈನ್ ಮಾಡೋದ್ರಲ್ಲಿ ತುಂಬಾ ನಿಪುಣರಾಗಿದ್ದ ಮದನ್ ಮೋಹನ್ ಹಿಂದಿ, ತಮಿಳು ಸೇರಿದಂತೆ ಅನೇಕ ಸಿನಿಮಾಗಳ ಟೈಟಲ್ ಮತ್ತು ಸ್ಪೆಷಲ್ ಎಫೆಕ್ಟ್ ಮಾಡಿದ್ರು. ಅಂದಿನ ಕಾಲದಲ್ಲಿ ಇವರಿಗೆ ತುಂಬಾನೇ ಬೇಡಿಕೆ ಇತ್ತು. ಆತ್ಮೀಯರೇ, ಚಿಕ್ಕ ವಯಸ್ಸಲ್ಲೇ ಅಂದ್ರೆ ಸುಮಲತಾಗೆ 8 ವರ್ಷ ಇದ್ದಾಗಲೇ ತಂದೆ ತೀರಿ ಹೋಗ್ತಾರೆ. ಮನೆಗೆ ಆಧಾರ ಆಗಿದ್ದ ಆಧಾರ ಸ್ತಂಭ ಕುಸಿದು ಹೋಗುತ್ತೆ. ಎಷ್ಟೇ ದುಡ್ಡಿದ್ರೂ ತಂದೆಯನ್ನ ಕಳೆದುಕೊಂಡ ನೋವು ಅತಿಯಾಗಿ ಕಾಡುತ್ತೆ. ಮಕ್ಕಳನ್ನ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ ಮದನ್ ಕುಟುಂಬಕ್ಕೆ ಮತ್ತು ಮಕ್ಕಳಿಗೆ ಹೆಚ್ಚು ಟೈಮ್ ಕೊಡ್ತಾ ಇದ್ರು. ಎಷ್ಟೇ ಕೆಲಸ ಇದ್ರೂ ಮಕ್ಕಳಿಗೋಸ್ಕರ ಹೆಚ್ಚು ಸಮಯ ಮೀಸಲಿಡ್ತಾ ಇದ್ರು. ಸುಮಲತಾ ತಂದೆಗೆ ಸಂಗೀತ ಅಂದ್ರೆ ಪಂಚಪ್ರಾಣ. ಇದರ ಜೊತೆ ಜೊತೆಗೆ ಫೋಟೋಗ್ರಫಿ ಮೇಲೂ ಹೆಚ್ಚಿನ ಆಸಕ್ತಿ ಬೆಳೆಸ್ಕೊಂಡಿದ್ರು. ಟೈಮ್ ಸಿಕ್ಕಾಗಲೆಲ್ಲ ಮಕ್ಕಳ ಫೋಟೋ ತೆಗೆಯೋದ್ರಲ್ಲೇ ಖುಷಿ ಕಾಣ್ತಾ ಇದ್ರು. ಆತ್ಮೀಯರೇ, ಬಾಂಬೆಯಲ್ಲಿ ನೆಲೆಸಿದ್ದಾಗ ಪ್ರಸಾದ್ ಲ್ಯಾಬ್ನಲ್ಲಿ ಮದನ್ ಮೋಹನ್ ಕೆಲಸ ಮಾಡ್ತಾ ಇದ್ರು. RK studio ಪಕ್ಕದಲ್ಲೇ ಕಾಲೋನಿ ಇದ್ದ ಕಾರಣ ಬಾಲಿವುಡ್ ನಟರಾದ ರಿಷಿ ಕಪೂರ್, ಅನಿಲ್ ಕಪೂರ್ ಪಕ್ಕದಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು. ಸುಮಲತಾ ಅವರ ಮನೆಗೂ ಬಾಲಿವುಡ್ನ ಕೆಲ ಸಂಗೀತ ನಿರ್ದೇಶಕರು, ಇಂಡಸ್ಟ್ರಿಯವರು ಬಂದು ಹೋಗ್ತಾ ಇದ್ರಂತೆ. ಸುಮಲತಾ ತಂದೆ ನಿಧನರಾದ ಬಳಿಕ ದಿಕ್ಕೇ ತೋಚದೆ ಕಂಗಾಲಾಗಿದ್ದ ಸುಮಲತಾ ತಾಯಿ ಆಂಧ್ರದ ಗುಂಟೂರಿಗೆ ಹೋಗಿ ನೆಲೆಸ್ತಾರೆ. ಗಂಡನಿಲ್ಲದ ಬದುಕು, ಜೊತೆಗೆ 5 ಮಕ್ಕಳು, ಯಾರೂ ಇಲ್ಲದಿದ್ದಾಗ ಬದುಕನ್ನ ಕಟ್ಕೊಂಡು ಜೀವನ ನಡೆಸೋದು ತಮಾಷೆ ಮಾತಲ್ಲ. ನಟಿ ಸುಮಲತಾಗೆ ಸಿನಿಮಾ ಜಗತ್ತಿನ ನಂಟು ಹುಟ್ಟಿನಿಂದಲೇ ಬೆಳೆದು ಬಂದಿತ್ತು. ತಂದೆ ತೀರ್ಕೊಂಡಾಗ ಕೇವಲ 7 ವರ್ಷ ಅಷ್ಟೇ. ತಂದೆಯ ಜೊತೆ ಕಳೆದ ನೆನಪುಗಳು ಅಷ್ಟೊಂದು ಇಲ್ಲವೇ ಇಲ್ಲ. ಮದನ್ ಮೋಹನ್ ಸಿನಿಮಾ ರಂಗದಲ್ಲಿ ದೊಡ್ಡ ಸೆಲೆಬ್ರಿಟಿಯಾಗಿ ಗುರುತಿಸಿಕೊಂಡಿದ್ದರ ಫಲವಾಗಿ ಮಗಳು ಸುಮಲತಾಗೆ ಸಿನಿಮಾ ಆಫರ್ ಹುಡ್ಕೊಂಡು ಬಂದಿತ್ತು. ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆಯಾಗಿದ್ರಿಂದ ಬಹುಬೇಗ ಬಣ್ಣದ ಲೋಕದಲ್ಲಿ ಗುರುತಿಸಿಕೊಂಡ್ರು. ಸಿನಿಮಾ ಇಂಡಸ್ಟ್ರಿ ಶುರು ಮಾಡಿದ್ದು ತೆಲುಗು, ತಮಿಳು ಇಂಡಸ್ಟ್ರಿಯಲ್ಲಿ, ಆದರೂ ಜೀವನ ಕಂಡ್ಕೊಂಡಿದ್ದು ಕನ್ನಡತಿಯಾಗಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.